ಹೈಕಮಾಂಡ್ ಹಾಗೂ ಪಕ್ಷದವರ ಒಪ್ಪಿ ನನ್ನ ಸಿಎಂ ಮಾಡ್ತಾರೆ ಮುಖ್ಯಮಂತ್ರಿ ಆಗಲು ಅವರದೇ ಆದ ಪ್ರೊಸೀಜರ್ ಇದೆ ಒಂದು ವೇಳೆ ಪಕ್ಷದ ನಾಯಕರು ಹೈಕಮಾಂಡ್ ಒಪ್ಪಿಕೊಂಡು ನನಗೆ ಸಿಎಂ ಸ್ಥಾನದ ಜವಾಬ್ದಾರಿ ನೀಡಿದ್ರೆ ಒಪ್ಪಿಕೊಳ್ಳುತ್ತೇನೆ ಎಂದು ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಹುಬ್ಬಳ್ಳಿಯಲ್ಲಿ ಹೇಳಿದ್ದಾರೆ ಈ ಕುರಿತು ಹುಬ್ಬಳ್ಳಿಯಲ್ಲಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು ಈಗಾಗಲೇ ಸಿಎಂ ಆಗಿ ಸಿದ್ದರಾಮಯ್ಯನವರು ಇದ್ದಾರೆ ಪ್ರಸ್ತುತ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಆಡಳಿತ ನಡೆಸುತ್ತಿದ್ದಾರೆ ಸಿಎಂ ಬದಲಾವಣೆಯ ಬಗ್ಗೆ ಎಲ್ಲೂ ಚರ್ಚೆ ಇಲ್ಲ ಸಿದ್ದರಾಮಯ್ಯನವರು ನಮ್ಮ ನಾಯಕರಾಗಿದ್ದಾರೆ ಅವರೇ ಈ ಅವಧಿಯ ಪೂರ್ಣ ಮಾಡುವ ವಿಶ್ವಾಸವಿದೆ ಇನ್ನು ದಲಿತ ಸಿಎಂ ಕೂಗು ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ ಸಮುದಾಯದವರು ನಾಯಕರು ತಮ್ಮ ಅಭಿಪ್ರಾಯ ಹಂಚಿಕೊಳ್ಳುವುದು ಸಹಜ ಹಾಗೆ ದಲಿತ ಸಮುದಾಯದಲ್ಲೂ ಸಿಎಂ ಸ್ಥಾನಕ್ಕೆ ದಲಿತರಿದ್ದಾರೆ ಎಂದು ಹೇಳಲಾಗಿದೆ ನಾನು ಕೂಡ ಪಕ್ಷ ಹಾಗೂ ಹೈಕಮಾಂಡ್ ಒಪ್ಪಿ ಜವಾಬ್ದಾರಿ ನೀಡಿದರೆ ನಿಭಾಯಿಸುತ್ತೇನೆ ಎಂದಿರುವೆ ಅದಕ್ಕೆ ಈಗಲೂ ನಾನು ಬದನಾಗಿದ್ದೇನೆ ಎಂದು ಹೇಳಿದರು ಸಂತೋಷ್ ಮೈದಾರ್ ಎನ್ ಹುಬ್ಬಳ್ಳಿ ಹೇಳಿಕೆ ರಾಜಕೀಯವಾಗಿ ಬಹಳ ಚರ್ಚೆ ಆಗಿರ್ತಕ್ಕಂಥದ್ದು ಹೋಮ್ ಮಿನಿಸ್ಟರ್ ಕೂಡ ನಿಮ್ಗೆ ಸಪೋರ್ಟ್ ಅಂದ್ರೆ ಯಾಕೆ ಆಗಬಾರ್ದು ಆರ್ ಬಿ ತಿಮ್ಮಾಪುರ್ ಅವರು ಸಿಎಂ ಅವ್ರಿಗೂ ಮೂವತ್ತು ವರ್ಷದ ರಾಜಕೀಯ ಅನುಭವ ಇದೆ ಅಂತ ಹೇಳ್ತಿದ್ದಾರೆ ನಾನು ಏನಿದೆ ಸಿ ಎಂ ಆಗಬೇಕಾದ್ರೆ ಸಿ ಎಲ್ ಪಿಲಿ ನಾಯಕ ಆಗಬೇಕು ಆ ನಂತರ ನಮ್ಗೆ ಹೈಕಮಾಂಡ್ ಹೋಗ್ಬೇಕು ಈ ಎರಡರಲ್ಲಿ ನಾನು ಆದ್ರೆ ನಾನು ಆಗ್ಬೋದು ಅದು ಪ್ರೊಸೆಸ್ ಇದೆ ಅದ್ರ ಜೊತೆಗೆ ನಮ್ಮ ಹೈಕಮಾಂಡ್ದವ್ರು ಈಗಾಗಲೇ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಅವರು ಇದ್ದಾರೆ ಅವ್ರನ್ನ ತೆಗಿತೇವೆ ಅಂತೇಳಿ ಹೇಳಿಲ್ಲ ಅದು ಪ್ರಶ್ನೆ ಉದ್ಭವ ಆಗೋದಿಲ್ಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ ಸಿದ್ದರಾಮಯ್ಯನೇ ನಮ್ಮ ಮುಖ್ಯಮಂತ್ರಿ ತಾವು ಇಷ್ಟು ವರ್ಷ ಪಕ್ಷಕ್ಕೆ ದುಡ್ದಿದ್ದೀರಿ ನಿಮ್ಮ ಅಭಿಮಾನಿಗಳು ಕೂಡ ಅದನ್ನೇ ಕೇಳ್ತದ ಯಾಕೆ ಆಗ್ಬಾರ್ದು ಅಂತ ದಲಿತ ಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೆಗಿತಾರ ಅಂದಾಗ ಮುಂದಿನ ವಿಚಾರ ಈಗ ಆ ವಿಚಾರ ಇಲ್ಲ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದರೆ ಇರ್ತಾರೆ ಮುಂದೆ ಇರ್ತಾರೆ ಸಿದ್ದರಾಮಯ್ಯನ ತಮಗೆ ಡೇಟ್ ಕೊಟ್ಟಿದ್ದಾರೆ ಎಲ್ಲ ಹೋಗೋದು ಸನ್ಮಾನ್ಯ ನಮ್ಮ ನಾಯಕ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ ಮುಖ್ಯಮಂತ್ರಿ ಇರ್ತಾರೆ ಅಲ್ಸ ಈ ದಲಿತ ಸಮುದಾಯದ ಒಬ್ಬರು ಸಿಎಂ ಆಗ್ಬೇಕನ್ನೋದು ಬಹಳ ದಿನದಿಂದ ಕೇಳಿ ಬರ್ತಕ್ಕಂಥ ಕೂಗು ಒಂದು ಅವಕಾಶ ಬಂದಿದೆ ಎಲ್ಲೋ ಒಂದ್ ಕಡೆ ಅಂತ ಅನಿಸ್ತಿಲ್ವಾ ಎಲ್ಲಿ ಅವಕಾಶ ಬಂದಿದೆ ಅವಕಾಶ ಬಂದ್ರೆ ಹೇಳೋಣ ಅವಕಾಶ ಬಂದಾಗ ಅದೇನಾದ್ರೂ ಬಂದಾಗಿದ್ದು ವಿಚಾರ ಏನು ಸಿ ಎಲ್ ಪಿ ನಾಯಕನ ಐತಿ ಹೈಕಮಾಂಡ್ ತೀರ್ಮಾನ ಇವೆಲ್ಲ ಆದ್ರೆ ಇವ್ ಹೈಕಮಾಂಡು ಸಿ ಎಲ್ ಪಿ ಅವರು ಯಾವಾಗ ಸಿದ್ದರಾಮಯ್ಯ ಇರುತನ ಇಲ್ಲ ಸಿದ್ದರಾಮಯ್ಯ ಇಲ್ಲ ಅಂದಾಗ ಸಿ ಎಲ್ ಪಿ ಎಲ್ ನಮ್ಮ ಹೆಸರು ಹೇಳಿದರೆ ಹೈಕಮಾಂಡ್ ನಮ್ಮ ಹೆಸರು ಹೇಳಿದ್ರೆ ಆಗ್ಬೋದು ಅಂತ ಸರ್ ಈಗ ಜಿ ಪರಮೇಶ್ವರ್ ಅವ್ರು ನಿಮ್ಮ ಪರವಾಗಿ ಮಾತಾಡಿದ್ರಿ ಸರ್ ಹೋಮ್ ಮಿನಿಸ್ಟ್ರಿಗೆ ಅವ್ರು ನಮ್ಮ ಕತೆ ಅವ್ರು ಅವ್ರಾಗಲಿ ಅಂತ ನೋಡಿ ಯಾರೊಬ್ರು ದಲಿತ ನಾಯಕರು ಆಗಲಿ ಅಂತಕ್ಕಂಥದ್ದು ಯಾವಾಗದು ನಮ್ಮ ನಾಯಕ ಸಿದ್ದರಾಮಯ್ಯ ಇಲ್ಲರಾದಾಗ ನಿಮ್ಮ ನಾಯಕ ಸಿದ್ದರಾಮಯ್ಯ ಸರ್ ಅಂಡ್ರೆಡ್ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕನ್ನ ಬಹಳ ಪ್ರಯತ್ನ ಮಾಡ್ತಾ ಇದಾರೆ ಯಾರು ಸಿಎಂ ಎಲ್ಲರಿಗೂ ಆಸೆ ಇರುತ್ತೆ ಎಲ್ ಪಿ ಯಲ್ಲಿ ಆಯ್ಕೆ ಆಗ್ಬೇಕು ಹೈಕಮಾಂಡ್ ಒಪ್ಬೇಕಂತ ವಿಚಾರ ಹೇಳಿದ್ದೆ ಸತೀಶ್ ಕೇಳಿದ್ರು ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಬದಲಾವಣೆ ಮಾಡಬೇಕು ನಮಗೆ ಪೂರ್ಣ ಪ್ರಮಾಣದ ಕೆಪಿಸಿಸಿ ಅಧ್ಯಕ್ಷರನ್ನ ಕೊಡ್ರಿ ಅಂತ ಸತೀಶ್ ಸತೀಶ್ ಜಾರಕಿಹೊಳಿ ಸಮರ್ಥ ನಾಯಕ ಅಧ್ಯಕ್ಷ ಆಗಲಿಕ್ಕೆ ಆಗೋಪ್ಪ ಆರ್ಗನೈಸ್ ಮಾಡಲಿಕ್ಕೆ ಸಾಮರ್ಥ್ಯ ಇರ್ತವು ಆದರೆ ಪಕ್ಷಕ್ಕೆ ಒಳ್ಳೇದಾಗತ್ತೆ ಪಕ್ಷ ಸಂಘಟನೆ ಆಗತ್ತೆ ಅವರು ಪಕ್ಷಕ್ಕೆ ಒಳ್ಳೇದಾಗತ್ತೆ ಅವ್ರನ್ನ ತೆಗಿತಿದ್ರೆ ಅದೆಲ್ಲ ಹೈಕಮಾಂಡ್ ನೋಡಿ ಸಚಿವ ಸಂಪುಟಪ್ಪನ ರಚನೆಯಲ್ಲಿ ಮತ್ತೊಂದು ಡಿ ಸಿ ಎಂ ಸ್ಥಾನ ಕೊಡಬೇಕು ಅನ್ನೋದು ಅದು ನನಗೆ ಗೊತ್ತಿಲ್ಲಪ್ಪ ನಿಮ್ಗೇನರ ಸುದ್ದಿ ಕರೆಕ್ಟ್ ಆಗಿದ್ರೆ ನನಗೆ ತಿಳಿದರೆ ನಾನು ತಿಳ್ಕೊತೀನಿ ಸರಿ ಈಗ ಯಾಕೆ ರಾಜಕೀಯದಲ್ಲಿ ಯಾರೂ ಸನ್ಯಾಸತ್ವ ಅಲ್ಲಗಳು ಅಂತ ಒಂದು ಮಾತಿದೆ ಸರ್ ತಮಗೂ ಕೂಡ ಸಿ ಎಂ ಆಗಬೇಕು ಅನ್ನೋ ಆಸೆ ಸರಿ ಹೇಳಿದ್ದೀನಲ್ಲ ಸಿ ಎಲ್ ಪಿ ಎಲ್ಲಿ ನನ್ನ ಆಯ್ಕೆ ಮಾಡಿದರೆ ಹೈಕಮಾಂಡ್ ನಾನು ಒಪ್ಪಿದರೆ ನಾನು ಸಿ ಎಂ ಆಗ್ತೇನೆ ಓಕೆ ಸರ್ ಓಕೆ ಸರ್